ಸರ್, ಈ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಎಲ್ಲೋ ಒಂದ್ ಕಡೆಗೆ ದೇಶ ವಿರೋಧಿ ಶಕ್ತಿಗಳಿಗೆ ಒಂದು ಮಾನಸಿಕವಾದಂಥ ಒಂದು ಧೈರ್ಯ ಬರುತ್ತೆ ಅನ್ನೋ ಗೊತ್ತಿಲ್ಲ. ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ, ಅದು ಕೇಂದ್ರದಲ್ಲಿರ್ಬೋದು ರಾಜ್ಯದಲ್ಲಿರ್ಬೋದು, ಬಂದಾಗ ಈ ದೇಶ ವಿರೋಧಿ ಶಕ್ತಿಗಳ ಒಂದು ಚಿಂತನೆ, ದೇಶ ವಿರೋಧಿ ಘೋಷಣೆಗಳಿರ್ಬೋದು, ಈ ರೀತಿಯಂಥ ಆಕ್ಟಿವಿಟೀಸ್ಗಳು ಹೆಚ್ಚಿಗೆ ಆಗ್ತಾ ಇದೆ. ಉದಾಹರಣೆಗೆ ಮೊನ್ನೆ ಭದ್ರಾವತಿ ನಡೆದಂಥ ಘಟನೆ, ಉದಾಹರಣೆಗೆ ಮೊನ್ನೆ ನಡೆದಂಥ ಶೃಂಗೇರಿಯಲ್ಲಿ ನಡೆದಂಥ ಘಟನೆ, ಮದ್ದೂರಲ್ಲಿ ನಡೆದಂಥ ಘಟನೆ, ತರೀಕೆರೆಯಲ್ಲಿ ನಡೆದಂಥ ಘಟನೆ, ಸಾಗರದಲ್ಲೂ ಕೂಡ ಸುದ್ದಿ ಬರ್ತಾ ಇದೆ. ಅಂದ್ರೆ ಈ ರೀತಿ ಅವರ ಒಂದು ಹಬ್ಬದ ಮಧ್ಯೆಯಲ್ಲೂ ಕೂಡ ಇನ್ನೊಂದು ದೇಶಕ್ಕೆ ಒಂದ್ ಕಡೆಗೆ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಮುಖಾಂತರ ನಮ್ಮ ದೇಶದ ಮೇಲೆ ನಡೆದಂಥ ಪುಲ್ವಾಮಾ ಘಟನೆ ವಿರುದ್ಧ ಇವತ್ತು ಅಲ್ಲಿ ಶೂಟೌಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಆ್ಯಂಟಿ ಟೆರರ್ ಆಕ್ಟಿವಿಟೀಸು ಕೂಡ ಆ್ಯಕ್ಷನನ್ನು ಈಗ ಆಲ್ರೆಡಿ ನಮ್ಮ ಸೈನಿಕರು ಈಗ ಆಲ್ರೆಡಿ ಪುಲ್ವಾಮಾ ಕಡೆ ಈಗ ಆಲ್ರೆಡಿ ಮೊನ್ನೆ ಒಂದು ವಾರದಿಂದ ನಡೀತಾ ಇದೆ, ಅಲ್ಲಿ ಘರ್ಷಣೆಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಈ ದೇಶದ ಅನ್ನವನ್ನು ಉಂಡು ಇನ್ನೊಂದು ದೇಶಕ್ಕೆ ಜೈ ಅಂತ ಹೇಳುವಂಥ ಏನು ಮನಸ್ಥಿತಿ ಏನಿದೆ ಅವನು ಒದ್ದು ಒಳ ಹಾಕೋ ದಿಕ್ಕಿನಲ್ಲಿ ಸರ್ಕಾರ ಗಮನ ಕೊಡಬೇಕೇ ಹೊರತು ಇಲ್ಲಿ ಕಾಂಗ್ರೆಸ್ಸು, BJP, ಇನ್ನೊಂದು ಧರ್ಮ ಇದೆಲ್ಲದೂ ಕೂಡ ಮರೀಬೇಕು. ಸರಿಯಾದ ರೀತಿಯಂಥ ಕಟುವಾದಂಥ ಒಂದು ಆ್ಯಕ್ಷನನ್ನು ತೆಗೆದುಕೊಂಡು ಈ ರೀತಿ ಅಂತ ಆಗ್ತಿದ್ದಿಲ್ಲ.
ಸರ್, ಪ್ರತಿಭಟನೆ ಮಾಡಿದವ್ರ ಮೇಲೆ FIR ಆಗಿದೆ, CT ಅವ್ರ ಮೇಲೆ ಸಹ FIR ಆಗಿರುವಂಥದ್ದು.
ಸರ್, ನಾನು ಹೇಳ್ದಲ್ಲ ಸರ್, ಮೊನ್ನೆ ಅದಕ್ಕೆ ಕಾರಣ ಏನು, ಮೊನ್ನೆ DJ Halli KG Halli ಕೇಸಲ್ಲಿ ಯಾವ ರೀತಿ ನಡ್ಕೊಂಡು ಪೊಲೀಸ್ ಸ್ಟೇಷನ್ ಬೆಂಕಿ ಇಟ್ಟಂಥವ್ರು, ಮೊನ್ನೆ ಹುಬ್ಳಿ ಒಳಗೆ ನಡೆದಂಥ ಪೊಲೀಸ್ ಸ್ಟೇಷನ್ ಮೇಲೆ ನಡೆದಂಥ ಘಟನೆಗೆ ನೂರಾರು ಜನರ ಮೇಲೆ ಏನು ಕೇಸ್ ದಾಖಲೆ ಆಗಿತ್ತು, ಅವನ್ನೆಲ್ಲರನ್ನೂ ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ತಂದು ಅದನ್ನು ಅವ್ರನ್ನ ಬಿಡುವಂಥ ಕೆಲಸ ನಡೀತು. ಹಾಗಾಗಿ ಎಲ್ಲ ಘಟನೆಯಿಂದ ಈ ರೀತಿಯಿಂದ ನಡೀತಾ ಇದೆ. ಮತ್ತು ಇನ್ನೊಂದು ಕಡೆಗೆ ಹಿಂದೂಗಳ ಪರವಾಗಿ ನಿಂತ್ಕೊಂಡವರಿಗೆ ರಕ್ಷಣೆ ನಿಂತಂಥ ನಾಯಕರುಗಳ ವಿರುದ್ಧ, ಉದಾಹರಣೆಗೆ ನಿನ್ನೆ CT Ravi ವಿರುದ್ಧ ಅವ್ರ ಬಗ್ಗೆ ಇವತ್ತು ಕೇಸನ್ನು ಬುಕ್ ಆಗಿದೆ. ಇವತ್ತು ಈ ರೀತಿಯಂಥ ಹಿಂದೂ ವಿರೋಧಿ ಚಟುವಟಿಕೆಗಳು, ಮತ್ತು ಇನ್ನೊಂದು ಕಡೆಗೆ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಶಾಂತಿ ಪ್ರಿಯರು ಅಂತ ಹೇಳ್ತಾರೆ. ನಾವು ಯಾವುದೋ ಒಂದು ಧರ್ಮದ ಬಗ್ಗೆ ಅಥವಾ ಸಮಾಜ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಇವತ್ತು ಆ ಧರ್ಮದಲ್ಲಿ ಆಗ್ತಿರೋಂಥ ಹೆಚ್ಚಿನ ಒಂದು ಈ ರೀತಿಯಂಥ ದುಷ್ಟ ಕೂಟಗಳ ಒಂದು ವಿಚಾರಗಳು ಏನು ಹೊರಗೆ ಬರ್ತಾ ಇದೆ. ಇವತ್ತು ದೆಹಲಿಯಲ್ಲೋ ಅಥವಾ ಜಮ್ಮು ಕಾಶ್ಮೀರಲ್ಲಿ ಎಲ್ಲೋ ಒಂದು ಕಡೆ ಇನ್ನೊಂದು ಸಂಘಟನೆ ಹುಟ್ಟಾಗಿದ್ದು ಮೊನ್ನೆ ಒಂದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಂದಿದೆ. ಎಲ್ಲ ವಿಚಾರಗಳು ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಬಂದಿದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಮತ್ತು ಇನ್ನೊಂದು ನಮ್ಮ ದೌರ್ಭಾಗ್ಯ ಅಂದರೆ ಇವತ್ತು ಹಿಂದೂಗಳನ್ನು ಕೂಡ ಒಡೆಯುವಂಥ ಕೆಲಸ ಈ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ. ಉದಾಹರಣೆಗೆ ಜಾತಿ ಗಣತಿ ಬಗ್ಗೆ ಇವತ್ತು ಪ್ರೊಫಾರ್ಮಾ ಇವತ್ತು ಹೊರಗಡೆ ಬಂದಿದೆ. ಅದರಲ್ಲಿ ಏನು ಹೇಳುತ್ತೆ? ಅದರಲ್ಲಿ ಬೇರೆ ಬೇರೆ ನಮ್ಮ ಹಿಂದುಳಿದ ವರ್ಗದ ಕಮ್ಯುನಿಟೀಸ್ ಏನಿದೆ, ಉಪ್ಪಾರು, ಕ್ರಿಶ್ಚಿಯನ್ ಉಪ್ಪಾರಂತೆ, ಕ್ರಿಶ್ಚಿಯನ್ ಭೂವಿ ಅಂತೆ, ಈ ರೀತಿಯಂಥ ಹಿಂದೂಗಳ ಒಂದು ಬೇರೆ ಬೇರೆ ಹಿಂದುಳಿದ ವರ್ಗದ ಜಾತಿಗಳನ್ನು ಕೂಡ ಒಡೆಯುವಂಥ ಇದಕ್ಕೆ ಏನು ಬೇಕು ಎಲ್ಲ ರೀತಿಯ ಪುಷ್ಟಿ ಕೊಡುವಂಥ ಕೆಲಸ ಸರ್ಕಾರದಿಂದ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಜನನೂ ಕೂಡ ಎಚ್ಚರ ವಹಿಸಬೇಕು, ಧರ್ಮಗುರುಗಳು ಕೂಡ, ಆ ಸಂಬಂಧಪಟ್ಟಂಥ ಗುರುಗಳು ಕೂಡ ಇದನ್ನು ಗಮನಿಸಬೇಕಾಗತ್ತೆ. ಮಠ ಮಂದಿರ ಇವತ್ತೇನು ಅದರ ಅಡಿಯಲ್ಲಿ ಇವತ್ತು ಒಂದು ಸಮಾಜಗಳು ನಡ್ಕೊತಾ ಇದೆ, ಇದನ್ನು ಗಮನಿಸಬೇಕಾಗತ್ತೆ. ಒಟ್ಟು ಇದರ ದೂರದೃಷ್ಟಿ ಏನಿದೆ ಅಂದರೆ ಈ ಹಿಂದೂ ರಾಷ್ಟ್ರವನ್ನು ಎಷ್ಟು ಅದನ್ನು ವೀಕಾಗಿ ಮಾಡಬೇಕು, ಆ ದಿಕ್ಕಲ್ಲಿ ಎಲ್ಲ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಇವರ ಒಂದು ಓಟಿನ ತುಷ್ಟೀಕರಣಕ್ಕೋಸ್ಕರ ಅದಕ್ಕೆ ಪೂರಕವಾಗಿ ಈ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ.
ಸರ್, ಈಗ ರಾಜ್ಯದಲ್ಲಿ ಈ ಥರ ಆಗ್ತಾ ಇರೋದಕ್ಕೆ ಲಾ ಆ್ಯಂಡ್ ಆರ್ಡರ್ ಭಯ ಇಲ್ವಾ ಅಥವಾ ಲಾ ಆ್ಯಂಡ್ ಆರ್ಡರ್ ಸ್ಟ್ರಾಂಗ್ ಇಲ್ವಾ ಸರ್? ಅದು ಕಂಟ್ರೋಲ್ ಎಲ್ಲ ಸರ್?
ಸರ್, ಎರಡೂ ಸರಿ ಇದೆ ಸರ್. ಲಾಂಡ್ರು ಭಯನೂ ಇಲ್ಲ ಮತ್ತು ಕಂಟ್ರೋಲೂ ಇಲ್ಲ. ಯಾಕೆಂದರೆ ಗೌರವಂತ ಗೃಹ ಸಚಿವರು ಅಲ್ಲಿ ಇಲ್ಲಿ ಕೊಡುವಂಥ ಹೇಳಿಕೆಗಳು, ಮತ್ತು ಯಾರೋ ಒಬ್ಬ ಗೃಹ ಮಂತ್ರಿ ಏನು ಮಾಡೋಕ್ಕಾಗತ್ತೆ? ಸರ್ಕಾರನ ಇಡೀ ಸರ್ಕಾರ, ಮುಖ್ಯಮಂತ್ರಿಗಳ ಒಂದು ಸರ್ಕಾರದ ಮನಸ್ಥಿತಿನ ಆ ರೀತಿ ಇದ್ದಾಗ ಯಾರೋ ಒಬ್ಬ ಮಂತ್ರಿ ಏನೂ ಕೂಡ ಮಾಡಲಿಕ್ಕಾಗಲ್ಲ. ಸ್ಪಷ್ಟವಾಗಿ ಈ ಸಮಾಜಕ್ಕೆ ಗೊತ್ತಾಗುತ್ತೆ.